ಈ ನಾವು ನಲ್ವತ್ತು ವರ್ಷ ಆಯ್ತು ಇಲ್ಲಿಗೆ ಒಳ್ಳೆ ಕಾರ್ಯ ಇಲ್ಲಿ ನೋಡಕ್ಕೆ ಆಡಂಬರ ಇಲ್ಲ ಅಂದ್ರು ಒಳ್ಳೆ ಶಕ್ತಿ ಇದೆ ಒಳ್ಳೆ ಕೆಲ್ಸ ಕಾರ್ಯ ಅಲ್ಲ ಈಗ ಬಂದಿದ್ದೀನಿ ದೇವಸ್ಥಾನಕ್ ಬಂದಿದ ಈ ದೇವಸ್ಥಾನಕ್ಕೆ ಯಾರು ನೋಡಕ್ ಬಂದ ಮಾಮಿದವ್ರ ಐತ ನೋಡ್ದಾ ಹೆಂಗ್ ಚಂದ್ ಮಾಡ್ಕೊಂಡೆ ಉಪಕಾರ ಮಾಡ್ಕೊಟ್ಟಿದ್ದಾರೆ ಭಗವಂತ ನಮ್ಗೆ ನಾವು ಯಾವ್ದ್ಯಾವ್ದು ನೆನ್ಸ್ಕೊಂಡಿರ್ಲಿಲ್ಲ ಆ ಕಾರ್ಯನೆಲ್ಲ ತಾವಾಗೆ ಹೇಳಿ ಹೇಳಿ ಮಗಿನಲ್ಲಿ ತುಂಬಾ ಹುಷಾರಿರ್ಲಿಲ್ಲ ತುಂಬಾ ಪ್ರಾಬ್ಲಮ್ ಆಗಿತ್ತು ಮಾತಾ ಹಾಸ್ಪಿಟ್ಲ್ ಆಮೇಲೆ ಇನ್ನೊಂದೆರಡು ಕಡೆ ಆಸ್ಪತ್ರೆಗೆ ಹೋಗೋದು ಆಗಲ್ಲ ಅಂತ ಹೇಳ್ಬಿಟ್ಟಿದ್ರು ನಮ್ಮ ಅಜ್ಜಿ ನಮ್ಮ ತಂದೆ ತಾಯಿ ಕರ್ಕ ಬಂದು ಇಲ್ಲಿ ಒಂದು ಪೂಜಾರಪ್ಪರು ಆ ಟೈಮಲ್ಲಿ ತುಂಬ ಅವರು ಅರ್ಜೆಂಟಲ್ಲಿ ತುಂಬ ಕಷ್ಟದಲ್ಲಿ ಅವರು ಇದ್ದರು ನಾವು ಇದ್ದು ಅಂಥ ಟೈಮಲ್ಲಿ ನಮಗೊಂದು ಹೊಳೆಯಿಂದ ಬಂದು ಸ್ನಾನ ಮಾಡಿಸಿ ನಮಗೂ ಒಂದು ಸ್ನಾನ ಮಾಡಿಸಿ ಅವರು ಪೂಜೆ ಮಾಡಿ ಒಂದಾದಮೇಲೆ ನಾವು ತುಂಬಾ ಶಕ್ತಿಯ ಆಯ್ತು ಅಂತ ನಾವು ಬಂದಿ ನಮ್ಮ ಅಪ್ಪನ್ಗೆ ಶರಣ ಆದ್ರೆ ನಮ್ ಕಷ್ಟ ಅಲ್ಲ ದೂರವಾಗಿ ಮಾಡಿ ಎಲ್ಲ ಕರ್ಕಿ ಕೊಟ್ಟಿದೀವಲ್ಲ ಅಂದ್ಬಿಟ್ಟು ಬೆಳಸು ಕುಯಿ ಕೆಡ್ಲ ತಗೊಂಡ್ ಹೋಯಿದ್ವಿ ಶರ್ಪ ಬಂದಿ ಸೆಡೆ ಎತ್ಕೊಂಡು ನಿತ್ಕೊಂಡ್ ಬರಿ ಅವತ್ತಿಂದ ಹಿಡಿದು ಇವತ್ತವರ್ಗುನು ನಾವು ನಮ್ಮ ಅಪ್ಪನ ತೀರ್ಥ ತಗೊಂಡೋಗ ಆಕುವರೆಗು ನಾವ್ ಇಲ್ಲಿ ಹೋಗೋದ್ ಮೇಲೆ ಏನ್ ಒಪ್ಕೊತಾರೆ ಅದೇ ಇದು ಅದು ಅನ್ನೋದು ಏನು ಕಾಯಂ ಏನಿಲ್ಲ ಯಾವ್ದು ಒಪ್ಕೊತಾರೆ ಇಲ್ಲ ದುಡ್ಡಿನಿಂದ ಒಂದ್ ಒಡವೆಯಿಂದ ಒಂದ್ ಏನು ಅವರ ಸೇವೆ ಏನಿದೆ ಅಥವಾ ಒಂದು ಅನದಾನನ ಏನ ಮಾಡ್ಕೊಂಡ್ರ ಮೇಲೆ ಅದು ಒಳ್ಳೇದ ಕೆಲಸ ಹೋಗ್ಬಿಟ್ಟಿತ್ತು ತುಂಬಾ ಅಡೆಚಡೆ ಆಗ್ತಿತ್ತು ಇಲ್ಲಿ ಬಂದು ಬೇಡ್ಕೊಂಡು ಕೆಲಸ ಅದೇ ಕೆಲಸ ಕೊಡ್ಸಪ್ಪ ಅಂತ ಬೇಡ್ಕೊಂಡ್ವಿ ಅದೇ ಕೆಲಸ ಹಲೋ ನಮಸ್ಕಾರ ನಾನ್ ನಿಮ್ಮ ರಾಯರ್ ಭಕ್ತ ಶಿವಕುಮಾರ ಆರ್ ಬಿ ಎಸ್ ತ್ರಿಬಿಕ್ಸ್ ಚಾನಲ್ಗೆ ಸ್ವಾಗತ ಸೊ ಸ್ವಾಗತ ನಾನಿವತ್ತು ಚಿಕ್ಕದಾಗಿರುವಂತಹ ದೇವಸ್ಥಾನ ಕರ್ಕೊ ಹೋಗ್ತಾ ಇದ್ದೀನಿ ಆ ಚಿಕ್ಕ ದೇವಸ್ಥಾನದಲ್ಲಿ ಅಪಾರವಾದ ದೈವ ಶಕ್ತಿ ಇರುವಂತಹ ಪುಣ್ಯ ಕ್ಷೇತ್ರ ನಿಮ್ಗೆ ಹೋಗ್ತಾ ಇದ್ದೀನಿ ಅಲ್ಲಿ ಯಾವ ರೀತಿ ಮಿರಾಕಲ್ ಆಗುತ್ತೆ ಅನ್ನೋದನ್ನ ಕೂಡ ನಿಮ್ಗೆ ಅಲ್ಲೇ ಹೋಗಿ ಹೇಳ್ತೀನಿ ಬನ್ನಿ ಈಗ ಆ ಕ್ಷೇತ್ರಕ್ಕೆ ಹೋಗೋಣ ಅದು ಕೂಡ ತೇರಿನ ದೊಡ್ಡಿ ತಿಗಳರ ವಶಳ್ಳಿ ಎಂಬ ಎರಡು ಊರಿಗೆ ಸೇರಿದಂತಹ ಈ ಮಹಾಲಿಂಗೇಶ್ವರ ದೇವಸ್ಥಾನ ಯಾವ ರೀತಿ ಇದೆ ಎಲ್ಲಿದೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ ಇದರ ಗೂಗಲ್ ಮ್ಯಾಪ್ ಮತ್ತೆ ಫೋನ್ ನಂಬರ್ ಎರಡೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಕಿರ್ತೀನಿ ಹಾಗೆ ಅರ್ಚಕರ ನಂಬರ್ ಈ ಇರುತ್ತೆ ನೋಡಿ ಅಂತ ಹೇಳ್ತಾ ಈಗ ಬನ್ನಿ ಆ ಕ್ಷೇತ್ರ ನಮಸ್ಕಾರ ನಮಸ್ಕಾರ ಸರ್ ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಇಲ್ಲಿ ಬಂದು ವ್ರತಗಳನ್ನ ಯಾವ ರೀತಿ ಮಾಡ್ತಾರೆ ಯಾವ ರೀತಿ ಭಕ್ತಾದಿಗಳು ಅರ್ಕೆ ಮಾಡ್ಕೋತಾರೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಏನಿಲ್ಲ ಸರ್ ಬೇಕಾದಷ್ಟು ಕಷ್ಟ ಖಾದಿಗಳು ಇವೆಲ್ಲ ಇರ್ತವೆ ಹ ಬಂದು ಭಗವಂತನ ಹತ್ರ ಬಂದು ಕೇಳ್ಕೊತಾರೆ ಕೇಳ್ಕೊಂಡಾಗ ಅದು ನಿವಾರಣೆ ಆಯ್ತದೆ ನಿವಾರಣೆ ಆದಾಗ ಅನ್ನದಾನ ಅದಕ್ಕೆ ಏನಿದತೋ ಕಾಣಿಕೆ ಮುಖಾಂತರನೂ ಜನ ಸಹಾಯ ಮಾಡ್ತಾರೆ ಎರಡು ಗ್ರಾಮದರು ಬೇಕಾದಷ್ಟು ಸಪೋರ್ಟ್ ಮಾಡ್ತಾರೆ ಯಾಕೆಂದ್ರೆ ಭಗವಂತ ಇವನು ದೊಡ್ಡವನು ಅಂತ ಹೇಳ್ಬಿಟ್ಟು ಭಾರಿ ಭಯ ಭಕ್ತಿಯಿಂದ ಭಗವಂತನ ಆಚರಿಸ್ತಾರೆ ಎರಡು ಗ್ರಾಮದಲ್ಲಿ ಭಾರಿ ಭಯದಿಂದಾನೆ ಆ ಬೇಕಾದಷ್ಟು ಬೇಕಾದಷ್ಟು ಪಾವರ್ಗಳು ನಡೆದಾವೆ ಜನಕ್ಕೆ ಯಾಕೆಂದ್ರೆ ಜನಕ್ಕೆ ಅಷ್ಟು ಭಯ ಬರ್ಬೇಕಾದ್ರೆ ಅವರೆಲ್ಲ ಜನ ಎಲ್ಲ ನೋಡವ್ರೆ ಈಗಿನ ಜನನೇ ಇನ್ನೇನು ಹಿಂದದ್ ಇತಿಹಾಸದ ಏನಿಲ್ಲ ಈಗಿನ ಜನನೇ ಈ ರೀತಿಯಾಗಿ ಎಲ್ಲ ನೋಡವ್ರಿ ಅದರಿಂದ ಭಾರಿ ಭಯದಿಂದ ಭಗವಂತನ ಬಾರಿ ಸೇವೆ ಮಾಡ್ತಾರೆ ಭಯ ಭಯ ಭಕ್ತಿಯಿಂದ ಆ ಸೇವೆ ಮಾಡ್ತಾರೆ ಏಕೆಂದರೆ ಏನಾರ ಎತ್ತಿವಾಸ ಆಗಿತ್ತು ಅಂದ್ರೆ ಸರ್ಪನೇ ಅಲ್ಲಿ ಉತ್ಪತ್ತಿ ಆಯ್ತದೆ ಸರ್ಪನೇ ಉತ್ಪತ್ತಿ ಆಯ್ತದೆ ಏನಾರ ತುಪ್ಪ ಆದರೆ ಇದಾದ್ರೆ ಸರ್ಪ ಉತ್ಪತ್ತಿ ಆಯ್ತದೆ ಆವಾಗ ಉತ್ಪತ್ತಿ ಆದಾಗ ಭಗವಂತನಿಗೆ ಅರಕೆ ಕಟ್ಕೋತಾರೆ ಯಾವ್ದಿದ್ರು ನಂದು ತುಪ್ಪ ಆಯ್ತಪ್ಪ ನಾನು ನಿನ್ನ ಸೇವೆ ಮಾಡ್ತೀನಿ ಬರ್ತೀನಿ ನಿನ್ನ ಸನ್ನಿಧಿಗೆ ಅಂತ ಹೇಳ್ಬಿಟ್ಟು ಆವಾಗ ಭಗವಂತನಿಗೆ ಒಪ್ಕೊಂಡಾಗ ಅದು ಇದ್ದಕ್ಕಿದ್ದಂಗೆ ಮಾಯ ಆಗೋಯ್ತದೆ ಸರ್ ಕಂಡ್ರೂ ಹಾ ಸರ್ಪ ಮಾಯ ಆಯ್ತದೆ ಕಣ್ಣು ಕಾಣಿಸಿಕೊಳ್ಳುದಿಲ್ಲ ಆಮೇಲೆ ಆವಾಗ ಬಂದು ಅವನ ಸೇವೆ ಏನಿದತ್ತೋ ಇಲ್ಲ ಅನುದಾನ ಮಾಡ್ಬೇಕು ಇಲ್ಲ ಏನಾದ್ರು ಕಾಣಿಕೆ ಹಾಕ್ಬೇಕು ಏನು ಹಾಕ್ಬೇಕು ಆ ಭಗವಂತನ ಹೆಸರು ಹೇಳಿ ಹಾಕಿ ಹೋದಾಗ ಅವಾಗ ಅಲ್ಲಿಂದ ಆಚಿಕೆ ಏನು ತೊಂದರೆ ಇಲ್ಲದಂತೆ ಅವ್ರ ಮನೇಲಿ ಕುಟುಂಬದಲ್ಲಿ ಶಾಂತಿತಿ ನೆಮ್ಮದಿ ಸಂತೋಷ ಇವೆಲ್ಲ ದೊರಕದೆ ಕೆಲವ್ರಿಗೆ ನಮ್ಗೆಲ್ಲ ಪರವಾಗಿಲ್ಲ ಈಗ ನೆಮ್ಮದಿಯಾಗಿದ್ದೀವಿ ಸಂತೋಷದಲ್ಲಿ ಇದ್ದೀವಿ ಅಂತಾನೂ ಕೆಲವು ಜನ ಬಂದು ನಮ್ಗೆ ಹೇಳ್ತಾರೆ ಅಂದ್ರೆ ಇಲ್ಲಿ ಕೆಲವ್ರಿಗೆ ಮಾಟ ಮಂತ್ರ ಮಾಡ್ಬಿಟ್ಟಿದ್ರೆ ಅನ್ಕೊಳ್ಳಿ ಅವ್ರು ಇಲ್ಲಿ ಬಂದು ಯಾವ ರೀತಿ ಇಲ್ಲಿ ಕಳ್ಕೊಬೇಕು ಇಲ್ಲಿ ಯಾವ ರೀತಿ ಕಳ್ಕೊತಾರೆ ಇಲ್ಲಿ ಬಂದು ಏನಿಲ್ಲ ಸರ್ ಏನೋ ಭಗವಂತ ನೆನಸನ್ ಮೇಲೆ ಒಂದು ತಡೆ ಹೊಡ್ಕೊಡ್ತೀವಿ ಆ ನೋವು ಆ ಕನ್ಸು ನೆನ್ಸ್ಕೊಳ್ಳು ಸರಿ ಇಲ್ಲ ಅಂದಾಗ ಒಂದ್ ಸ್ವಲ್ಪ ಪ್ರೀತಿ ಸಂಖ್ಯೆ ಆದ್ರೂ ನಡೀತದೆ ಸರ್ ಅವಕ್ಕೆಲ್ಲ ಒಂದ್ ಎಂಥ ಇಂಥಗಳು ಇವೆಲ್ಲ ಮಾಡಿ ದೇವರಲ್ಲಿ ಹರಕೆ ಓದ್ಕೊಂಡ್ರೆ ಇವೆಲ್ಲ ಸರೈತದೆ ಯಾಕೆಂದ್ರೆ ಈ ಮಕ್ಕಳು ಬಾರಿ ಅದ್ಭುತವಾಗಿ ನಡ್ದದ ಸರ್ ಹಿಂದಿನಿಂದ ಮಕ್ಕಳಿಲ್ಲ ಅಂದವರಿಗೆ ಹತ್ತು ವರ್ಷ ಹದಿನೈದು ವರ್ಷ ಮಕ್ಕಳು ಇಲ್ದೇ ಇದ್ರಿಗೆಲ್ಲ ಕೆಲವ್ರಿಗೆಲ್ಲ ಮಕ್ಕಳಾಗಾವೆ ಈಗ ನಮ್ಮ ಇದ್ರಲ್ಲೇ ಈಗೆಲ್ಲ ಮದ್ವೆಗಳಾಗದೆ ಆ ವರದಿಂದ ಹುಟ್ಟಿರೋರ್ಗೆಲ್ಲ ಮದ್ವೆಗಳಾಗಿ ಅವ್ರಿಗೆ ಮಕ್ಳುಗಳೆಲ್ಲ ಆಗಾವೆ ಅವ್ರಿಗು ಈ ಕೊಡ್ತೀರಲ್ಲ ನೀವು ಸರ್ ಯಾವ ವಾರ ಅದನ್ನ ಅದು ಈ ವಾರ ಅನ್ನೋದ್ ಏನಿಲ್ಲ ಸೋಮವಾರ ಶುಕ್ರವಾರದಲ್ಲಿ ಕೊಡ್ತೀವಿ ಅಮಾವಾಸ್ಯ ಇಲ್ಲ ಸೋಮವಾರ ಶುಕ್ರವಾರದಲ್ಲಿ ಕೊಡ್ತೀವಿ ಅಷ್ಟೇ ಇಲ್ಲಿ ಎರಡು ವಾರದಲ್ಲಿ ಪ್ರಸಾದವನ್ನ ವಿನಿಯೋಗ ಮಾಡ್ಕೋ ಹೋದ್ರೆ ಆ ಭಗವಂತ ಒಂದು ಕರುಣಿಸ್ತಾನೆ ಕೆಲವರಿಗೆ ಆ ಒಂದು ಇಪ್ಪತ್ತು ವರ್ಷ ಇಲ್ದೇ ಇರೋರ್ಗೂ ಕೆಲವ್ರಿಗೆ ಒಳ್ಳೇದಾಗದೆ ಇಲ್ಲಿ ಹಾ ಇಲ್ಲ ಒಳ್ಳೇದಾಗದೆ ಅಂದ್ರೆ ಅಷ್ಟೇ ಭಕ್ತಿಯಿಂದ ಆ ಭಗವಂತನ ಆರಾಧ ಆರಾಧ ಆರಾಧಿಸ್ಬೇಕು ಆದ್ರಿಂದ ಆ ಭಗವಂತನಿಗೂ ಒಳಮೆ ಇರಬೇಕು ನಾವು ಭಕ್ತಿಯಿಂದ ಯಾರು ಕೂಗ್ತಾರೆ ಅವ್ರಿಗೆ ಖಂಡಿತವಾಗಿ ಒಳ್ಳೇದ್ ಮಾಡೇ ಮಾಡ್ತಾರೆ ಆದ್ರೆ ಇಲ್ಲಿ ಅಭಿಷೇಕ ಮಾಡಿಸ್ತಾರಲ್ಲ ಅಭಿಷೇಕ ಮಾಡಿಸ್ಕೊಂಡು ಏನೋ ಅರ್ಕೆ ಮಾಡ್ಕೊಂಡು ಅಭಿಷೇಕ ಮಾಡಿಸ್ಬೇಕಾದ್ರೆ ಶುಕ್ರವಾರ ಅಥವಾ ಸೋಮವಾರ ಮಾಡಿಸ್ಬೋದು ಈಗ ಅದ್ರಲ್ಲಿ ಏನ್ ತೊಂದರೆ ಏನಿಲ್ಲ ಯಾವ ದಿನ ಆದ್ರೂ ಮಾಡಿಸಬಹುದು ಏನ್ ತೊಂದರೆ ಇಲ್ಲ ಅಂದಾನು ಅಷ್ಟೇ ಸರ್ ಹಿಂದೆ ವಾರ ಅನ್ನೋದೇನಿಲ್ಲ ಯಾವ ದಿನ ಆದ್ರೂ ಬಂದು ಮಾಡ್ಬೋದು ಒಳ್ಳೇದಾದವ್ರಿಗೆ ಅದೇ ರೀತಿ ಮಾಡ್ಕೊಂಡು ಬರ್ತಾರೆ ಕೆಲವರೆಲ್ಲ ಈಗ ಒಳ್ಳೆದಾದರು ಅಂದಾನೂ ಕೂಡ ಮಾಡ್ಕೋಬೋದಿ ಮಾಡ್ಕೋಬಹುದು ಮಾಡ್ಕೋಬಹುದು ಒಳ್ಳೇದು ಇಲ್ಲಿಗೆ ಊರಿಂದ ಬರ್ತಾರೆ ಸುಮಾರು ಬೆಂಗಳೂರು ಆ ಬೆಂಗಳೂರು ಈ ಆನೆಕಲ್ಲು ಮಳವಾಡಿ ಸಾತ್ನೂರು ಆ ಈ ಕಡೆ ಸುಮಾರು ಬಿಡದಿ ಈ ಸೈಡ್ ಎಲ್ಲ ಸುಮಾರ್ ಕಡೆ ಗ್ಯಾಪ್ನ ಇಲ್ಲ ಸರ್ ಸುಮಾರು ಕಡೆಯಿಂದ ಎಲ್ಲ ಅಲಗೂರು ತಾವಿಂದ ಮಳವಳ್ಳಿ ತಾವಿಂದ ಮದ್ದೂರು ಹೊಲಗೆರೆ ತಾವಿಂದ ಈ ಕಡೆಯಿಂದ ಎಲ್ಲ ಬಂದವ್ರೆ ಜಾಸ್ತಿ ಜಾಸ್ತಿ ಗೊತ್ತೀಗ ಈಗ ಈಗ ಆಗ್ಲೇ ಹೇಳದಲ್ಲ ಮಠ ಮಾತ್ರ ಮಾಡಿಸಿದ್ರೆ ತಡೆ ಹೊಡೆತೀವಿ ಅಂತ ಹೇಳಿದ್ರಮಾಸೆ ಮಾತ್ರನೂ ಇಲ್ಲ ಪ್ರತಿ ವಾರ ಪ್ರತಿ ವಾರನೂ ಒಡಿಸ್ಕೋಬಹುದು ಸೋಮವಾರ ಎಲ್ಲಾ ಒಡಿಸಬಹುದು ಏನ್ ತೊಂದ್ರೆ ಇಲ್ಲ ತಡೆ ಒಡಿಸ್ಕೊಂಡು ಹೋದ್ರೆ ಯಾವ್ದಕ್ಕೂ ಒಂದ್ ಶಾಂತಿ ಒಂದ್ ಶಾಂತಿ ಒಂದ್ ನೆಮ್ಮದಿ ಕೆಲವರಿಗೆ ಇವತ್ತು ನೋವು ಇದು ನೋವು ನಲವು ಅದೇ ಅಂದಾಗ ಮಾಲಿನ್ಯಕ್ಕೆ ಇನ್ನೊಂದು ವಾರದಕ್ಕೆ ಸರೋಯ್ತು ಅಂತ ಬರ್ತಾರೆ ಎಷ್ಟೋ ಜನ ಬಂದವ್ರೆ ಹಾಗೆ ಕಾಯಿಲೆ ಇದ್ದವ್ರು ಕೂಡ ಇಲ್ಲಿ ವಾಸಿ ಆಗುತ್ತೆ ಕಾಯಿಲೆ ಇದ್ದರು ವಾಸಿ ಆಗತ್ತ ಸುಮಾರು ಇದು ಕ್ಯಾನ್ಸರ್ ನಾನು ಯಾರೋ ಒಬ್ರು ಬೊಮ್ಮ ಬಂದ್ರು ಗಂಡ ಹೆಂಡ್ತೀರಿ ಇಬ್ರು ಸಾನೆ ಸೀರಿಯಸ್ ಆಗೋಗಿತ್ತು ಆ ಎಮ್ಮ ಆಸ್ಪತ್ರೆ ಎಲ್ಲ ಇದಾಗಿ ಅವರು ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರು ಡಾಕ್ಟ್ರು ಆಪರೇಷನ್ ಮಾಡ್ಬೇಕು ಅಂತಲೇ ಅವರು ದುಡ್ಡು ಗಿಡ್ಡ ಅವಣಿಸ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಬಂದ್ಬಿಟ್ಟು ಅವ್ರ ಊರಿಗೆ ಬಂದಾಗ ಅವಾಗ ತಡಿ ದೇವ್ ದೇವ್ರನು ಒಂದು ಮಾತು ಕೇಳ್ಕೊಂಡು ಹೋಗುವ ಅಂತ ಅಂದ್ಬಿಟ್ಟು ಇಲ್ಲಿ ದೇವಸ್ಥಾನಕ್ ಬಂದ್ರು ಹಳ್ಳಿಯವ್ರು ಬತ್ಲೆ ನನಗೆ ಅನುಮಾನ ಸರ್ ಅಮ್ಮ ಉಳಿದಿಲ್ಲ ಇಂಥ ಇಂಥವೆಲ್ಲ ಆಸ್ಪತ್ರೆ ಕಾಯಿಲೆಗಳೆಲ್ಲ ಯಾಕೆ ಬಂದು ಸುಮ್ಮನೆ ದೇವ್ರಿಗೆ ಕೆಟ್ಟ ಹೆಸರು ಎತ್ಬೇಕು ಈ ಯಾಕಮ್ಮ ಬಂದೆ ಅಂದಷ್ಟು ಹಿಂಗೆ ಕೇಳ್ಕೊ ಹೋಗ್ಬೇಕು ಅಂತ ಬಂದೆ ಹಿಂಗಾಗದೆ ಅಂತ ಹೇಳಿದ್ರು ಅಮ್ಮ ಇರೋ ಸನ್ನಿವೇಶನ ಅವಾಗ ನೀನು ಆಸ್ಪತ್ರೆಗೆ ಹೋಗದೆ ಯಾಕಮ್ಮ ಇಲ್ಲಿಗೆ ಬಂದೆ ಅಂತ ನಾನು ಸುಮ್ಮನೆ ಇದು ಮಾಡಿದೆ ಹೇಳ್ದೆ ಇಲ್ಲ ಒಂದ್ ಮಾತು ಅಪ್ಪನ ಒಂದ್ ಮಾತು ನನ್ನ ಮಾತು ಕೇಳ್ಕೊಂಡು ನಮಸ್ಕಾರ ಹಾಕೋತಿ ಸ್ವಾಮಿ ಅಂದ್ರೆ ಆಯ್ತು ಕೇಳ್ಕೊಂಡು ಹೋಗಮ್ಮೆ ಸ್ವಾಮಿನೇ ಒಪ್ಕೊಂಡ್ರು ಅದನ್ನ ಆ ಕಾಯಿಲೆನ ನನ್ಗಿರ್ಲಿ ಹೋಗೋ ನಾನು ತೇರ್ತಾನೆ ವೈದ್ಯ ನಾನೇ ಡಾಕ್ಟ್ರು ನನ್ಗಿರ್ಲಿ ಅಂತ ಅಂದ್ಬಿಟ್ರು ಅಂತಲೇ ಇನ್ನೊಂದ್ ವಾರದ ಓದ್ಕೆ ಆ ಅಮ್ಮನಿಗೆ ಸರಿ ಹೋಯ್ತ ಅದು ಆ ಅಮ್ಮನಿಗೆ ಸರಿ ಹೋಯ್ತು ಯಮ್ಮ ಬಂದು ಏನೇನೋ ಆ ಹಾಲು ಅಕ್ಕಿ ಬೆಲ್ಲ ಇದೆಲ್ಲ ಎತ್ಕೊಂಡು ಈ ಒಳೆ ಒಳಗ್ ಬರ್ಬೇಕು ಬರ್ಬೇಕಾದ್ರೆ ಆ ಅಮ್ಮನೇ ಅಷ್ಟೆಲ್ಲ ಎತ್ಕೊಬತ್ತು ಒಂದ್ ವಾರದ ಹೊತ್ಕೇ ಆ ಅಮ್ಮನಿಗೆ ಒಂಥರ ಕಲ್ಲರ್ ಎಲ್ಲಾ ಚೇಂಜ್ ಆ ಅಯ್ಯಮ್ಮ ಆಮ್ಯಾಕೆ ನನ್ಗೆ ಆಯಮ್ಮನೆ ಮಾತಾಡ್ಸ್ತು ನನಗ್ ಗೊತ್ತಿಲ್ಲ ಆಮ್ಯಾಕೆ ಯಾರಮ್ಮ ಅಂದೋಸ್ಕೆ ನನ್ಗೆ ಹಿಂಗ್ ಹುಷಾರಿರ್ಲಿಲ್ವ ಅವರು ಸ್ವಾಮಿ ಏ ಸ್ವರೋಯ್ತೇನಮ್ಮ ಹೆಂಗಮ್ಮ ಹಿಂಗೇಳ್ತಿ ಅಂದೋಸ್ಕೆ ಸ್ವರೋಯ್ತು ಸ್ವಾಮಿ ನೋಡಿ ಏನಿಲ್ಲ ಅಂದ್ಬಿಟ್ಟು ಹಿಂಗೆಲ್ಲಾ ಇದ್ ಮಾಡಿ ಇದ್ ಮಾಡಿದ್ರು ಈ ನಡಿನುದ್ದ ನೀರಲ್ಲಿ ಇವೆಲ್ಲ ಎತ್ಕೊ ಬಂದೆ ಸ್ವಾಮಿ ನಾನು ಸ್ವರ ಐತು ಅಪ್ಪನೇ ಕಾಯ್ಕೊಂಡ ಅಂತ ಅಯ್ಯಮ್ಮ ಸರ್ ನಮಸ್ಕಾರ ನಮಸ್ಕಾರ ನಿಮಸ್ ರಾಮ್ಚಂದ್ರ ಈ ದೇವಸ್ಥಾನದ ವಿಶೇಷತೆ ಗೊತ್ತು ನಿಮ್ಗೆ ಶೇಷ ನಾವು ವರ್ಷ ಆಯ್ತು ಇಲ್ಲಿಗೆ ಒಳ್ಳೆ ಕಾರ್ಯ ಇಲ್ಲಿ ನೋಡಕ್ಕೆ ಆಡಂಬರ ಇಲ್ಲ ಒಳ್ಳೆ ಶಕ್ತಿ ಇದೆ ಒಳ್ಳೆ ಕೆಲಸ ಕಾರ್ಯ ಎಲ್ಲ ಆಗ್ತವೆ ಬಹಳ ಒಳ್ಳೆ ಕೆಲಸ ಕಾರ್ಯ ಎಲ್ಲ ಆಗ್ತವೆ ಮಕ್ಕಳಿಲ್ಲ ಅಂದ್ರೂ ಅರ್ಕೆ ಮಕ್ಳು ಆಗ್ತವೆ ಕೆಲ್ಸದಾದ್ರೂ ಆಗ್ತದೆ ಮನೆ ಕಟ್ಟೋಕಾದ್ರೂ ಆಗ್ತದೆ ಒಳ್ಳೆ ಒಲೆ ಇದಿದೆ ಮದುವೆನು ಆಗ್ತಾ ಇದೆ ನಾವು ಇವಾಗ ನಮ್ಮ ವೆಂಕಟೇಶ ಸಹ ಅವರು ಬದುಕಬೇಕಾದ್ರು ಇದೇ ಸನ್ನಿಧಿಯಲ್ಲಿ ಅವರು ಹುಟ್ಟಿದ್ದು ಇದೇ ವರದಲ್ಲಿ ಮತ್ತೆ ಅವ್ರಿಗೆ ತೊಂದರೆ ಆಗಿದ್ರು ಇವರೇ ದೇವರು ಕಾಪಾಡಿ ಈ ಮಟ್ಟಕ್ಕೆ ಇದೆ ಬಹಳ ಶಕ್ತಿ ಇದೆ ಇಲ್ಲಿ ಶಕ್ತಿ ಇದೆ ನೀವು ಇಲ್ಲಿ ಏನ್ ಒಳ್ಳೇದಾಗಿದೆ ನಿಮ್ಗೆ ನಮ್ಗೆ ನಮ್ಗೆ ಮಗು ಗಂಡ ಮಗು ಇಲ್ಲ ಅಂದಿತ್ಕು ಗಂಡು ಮಗು ಆಗಿದೆ ಕೆಲವ್ರಿಗೆ ನಮಗೂ ಆಗಿದೆ ನಮ್ಗೆ ಗೊತ್ತಿರೋರ್ಗೆ ನಮ್ಮ ಸಂಬಂಧಿಕರು ಆಗಿದೆ ಅರ್ಥ ಆಯ್ತಾ ಅರ್ಕೆ ಅಡ್ಡ ಕಟ್ಕೊಂಡು ಎಲ್ಲ ಮಾಡ್ಕೊಂಡಿರೋದಕ್ಕೆ ನಾವು ಅದರಿಂದ ಸೇವೆ ಮಾಡಿಕೊಂಡು ಹೋಗ್ತಾ ಇದೀವಿ ನಡೀತಾ ಇದೆ ಬಹಳ ಶಕ್ತಿ ಇದೆ ಹ್ಮ್ ಬಹಳ ಇದೆ ನಿಮ್ಮ ಹೆಸರು ಏನಂದ್ರೆ ರಾಮಚಂದ್ರ ನೀವು ಇರೋದು ನಾವು ಕನಪುರ ಇಲ್ಲಿ ವಾರ ವಾರ ಬರ್ತೀರಾ ಇಲ್ಲ ತಿಂಗಳಿಗೆ ಒಂದ್ಸಲ ಬರ್ತೀವಿ ಇಲ್ಲ ಇಲ್ಲ ವಾರ ವಾರನು ಬರ್ತೀವಿ ಅಮಾವಾಸ್ಯಲ್ಲೂ ಬರ್ತೀವಿ ವಾರ ವಾರಲ್ಲೂ ಬಂದ್ ಮಾಡ್ತೀವಿ ವಾರ ವಾರಲ್ಲೂ ಬರ್ತೀವಿ ಸರಿ ಜಾಸ್ತಿನ ಒಂದ್ ವಾರ ಬರ್ಲಿಲ್ಲ ಅಂದ್ರು ಇವ್ರು ಪ್ರತಿ ವಾರನು ಸೋಮವಾರ ಶುಕ್ರವಾರ ಇವ್ರು ಇರ್ತಾರೆ ಯಾಕೆಂದ್ರೆ ಇವರು ನಾವೇ ಮೇನು ನಾವು ಬಂದಾದ್ಮೇಲೆ ಇವ್ರು ಬಂದ್ರು ಈಗ ನಾವೇ ಸ್ವಲ್ಪ ಕಮ್ಮಿ ಆದಷ್ಟು ಇಲ್ಲಿ ಇದೆಲ್ಲ ಇವರೇ ನೋಡ್ಕೊಳ್ಳೋದು ನಾವೊಂದು ಕಮಿಟಿ ತರ ಮಾಡ್ಕೊಂಡು ಕಮಿಟಿ ತರ ಮಾಡ್ಕೊಂಡು ಮಾಡ್ಕೊಂಡು ಪತಿ ಅಮಾವಾಸ್ಯಲ್ಲಿ ಅಂದ ನಡೀತದೆ ಇಲ್ಲಿ ಅಮಾವಾಸ್ಯ ಅಂದ ನಡೆಯುತ್ತೆ ಅಂದ ನಡೀತದೆ ಮತ್ತೆ ಉಣಿಮೇಲಿ ಕಮ್ಮಿ ಅಮಾವಾಸ್ಯಲ್ಲಿ ಅವರು ಸ್ವಾಮಿಗಳು ಹೇಳಿದಂಗೆ ಇದು ಇಲ್ಲಿ ಗ್ರಾಂಡ್ ಆಗಿ ಹಬ್ಬ ನಡೆಯುವಂತ ಯಾವ ಟೈಮ್ ಅಲ್ಲಿ ಶಿವರಾತ್ರಿ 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 ಕೊಂಡ ಏನ ನಡೀತದೆ ಕೊಂಡ ನಡೀತದೆ ಕೊಂಡ ಜಾತ್ರೆ ಒಳ್ಳೆ ಕ್ಲೀನ್ ಆಗಿ ಆಗ್ತದೆ ಅವಾಗ ಒಳೆಯಿಂದ ಒಳ್ಮೆಡ್ಸ್ಕೊ ಬರ್ತಾರೆ ಭಗವಂತನ ಕೊಂಡ ಅಂದ್ರೆ ಎಷ್ಟು ದಿನ ಹಬ್ಬ ನಡೀತಾ ಇಲ್ಲಿ ಇಲ್ಲಿ ಒಂದೇ ದಿವಸ ಎರಡು ದಿವಸ ಅಂದ್ರೆ ನೈಟು ಜಾಗರಣೆ ಇರ್ತದೆ ಬೆಳಗುಂಜಾವ ಕೊಂಡ ಆಗ್ತದೆ ಆಮೇಲೆ ಅಂದಾನ ನಡಿತೈತೆ ಹೊಂಡ ಆದ್ಮೇಲೆ ಅಂದಾನ ನಡಿ ಹೌದು ಅಂದಾನ ಇರುತ್ತೆ ಗ್ರಾಂಡಾಗೆ ಆಗಿ ಸರಿ ಧನ್ಯವಾದ ನಮಸ್ಕಾರ ನಮಸ್ಕಾರ ನಿಮ್ಮ ಹೆಸ್ರು ವೆಂಕೇಶ್ ನೀವೇ ಅವರವರು ಕನಪುರ ಕನಕಪುರ ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಸರ್ ನಾನು ಈಗ ನಮಗೆ ಮೂವತ್ತೆರಡು ವರ್ಷ ಹ್ಞೂ ನಮ್ಮ ಅಜ್ಜಿ ಅರಿಯಾರ ನಮ್ಮ ಅಜ್ಜಿಗ್ ಯಾರೋ ಒಬ್ರು ನಿಂಗಾಯ್ತ್ರೋ ಹೇಳಿದ್ರು ತುಂಬಾ ಪ್ರಾಬ್ಲಮ್ ಇತ್ತು ಒಂದು ವರ್ಷದ ವರ್ಷದಿಂದ ತುಂಬಾ ಪ್ರಾಬ್ಲಮ್ ಆದಾಗ ನಿಂಗಾಯ್ತರು ಹರಿಹಾರ್ಟಿ ನಮ್ಮ ಅಜ್ಜಿಗೆ ಹೇಳಿದ್ರು ನಮ್ಮ ಅಜ್ಜಿಯಿಂದ ನಾವು ಬರ್ತಾ ಇದೀವಿ ನಮ್ಮ ಅಜ್ಜಿ ಮೂವತ್ತೊಂಬತ್ತು ವರ್ಷದಿಂದ ಬರ್ತಾ ಇದಾರೆ ನಾವು ಒಂದು ಈ ಮೂವತ್ತೆರಡು ವರ್ಷದ್ದು ನಮ್ಗೆ ಅನುಭವದಲ್ಲಿ ತುಂಬಾ ನನಗೆ ಒಂದ್ ವರ್ಷ ಮಗಿನಲ್ಲಿ ತುಂಬಾ ಹುಷಾರಿರ್ಲಿಲ್ಲ ತುಂಬಾ ಪ್ರಾಬ್ಲಮ್ ಆಗಿತ್ತು ಮಾತಾ ಮತ್ತಿಟ್ಲ ಆಮೇಲೆ ಇನ್ನೊಂದೆರಡು ಕಡೆ ಆಸ್ಪತ್ರೆಗೆ ಹೋದ್ ಆಗಲ್ಲ ಅಂತ ಹೇಳ್ಬಿಟ್ಟಿದ್ರು ನಮ್ಮ ಅಜ್ಜಿ ನಮ್ಮ ತಂದೆ ತಾಯಿ ಕರ್ಕ ಬಂದಿ ಇಲ್ಲಿ ಒಂದು ಪೂಜಾರಪ್ಪರು ಆ ಟೈಮಲ್ಲಿ ತುಂಬಾ ಅವರು ಅರ್ಜೆಂಟಲ್ಲಿ ತುಂಬಾ ಕಷ್ಟದಲ್ಲಿ ಅವರು ಇದ್ರು ನಾವು ಇದ್ದೋ ಅಂತ ಟೈಮಲ್ಲಿ ನಮಗೊಂದು ಹೊಳೆಯಿಂದ ಬಂದು ಸ್ನಾನ ಮಾಡಿಸಿ ನಮಗೂ ಒಂದು ಸ್ನಾನ ಮಾಡಿಸಿ ಅವರು ಪೂಜೆ ಮಾಡಿ ಒಂದು ಆಮೇಲೆ ನಾವು ತುಂಬಾ ಚೆನ್ನಾಗಿದ್ದೀನಿ ಇನ್ನು ಮೂವತ್ತೆರಡು ವರ್ಷದಿಂದ ನಮ್ಗೆ ಅನುಭವ ಆದ್ರಲ್ಲಿ ನಾವು ನಂಬಿದ್ದು ಅನ್ಕೊಂಡಿರೋಲ್ಲ ಆಗಿದೆ ನಂಬಬೇಕು ಒಂದು ಭಕ್ತಿಯಿಂದ ಒಂದು ಒಳ್ಳೇದು ಕೆಟ್ಟದು ಒಂದೇನು ಮಾಡಬಾರ್ದು ನಮ್ದಿಂದ ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ವಾರ ಸೋಮವಾರ ಶುಕ್ರವಾರ ಅಮಾಸೆ ಐತೆ ಬರುತ್ತೆ ನಮ್ಮ ಪ್ರತಿ ಅಮಾಸೆ ನಾನು ಚಿನ್ನ ಬೆಳ್ಳಿ ಕೆಲಸ ಮಾಡೋದು ಹುಡುಗ ವೆಂಕಟೇಶ್ ಅಂಬುಟ್ಟೆ ನಾನು ಪ್ರತಿ ಅಮಾಸೆ ರಜಾ ಹಾಕ್ಬಿಟ್ಟೆ ಇಲ್ಲಿ ನಮ್ಮ ದೇವ್ರು ಬಂದಾಗ ನನ್ಗೆ ಹೇಳುತ್ತೆ ಪ್ರತಿ ಅಮಾಸೆ ಬಂದು ನನ್ ಕಾರ್ಯ ಮಾಡಪ್ಪ ಅಂತ ಹೇಳುತ್ತೆ ನಮ್ ಪ್ರತಿ ದಿನ ಅದೇ ತರ ಬಂದು ನಂದೇನಿದ್ಯೋ ಶಕ್ತಿ ನಾನು ನನ್ನ ಶಕ್ತಿ ಏನಿದೆ ಕೆಲಸ ಮಾಡ್ಬಿಟ್ಟು ಒಂದ್ ಐದು ಗಂಟೆ ಗಂಟೆ ಇದ್ಬಿಟ್ಟು ನನ್ನ ಏನಿದೆ ಮುಗಿಸ್ಕೊಂಡೆ ನಾನು ಹೋಗ್ತಾ ಇದ್ದೀನಿ ನಂಗೆ ಒಳ್ಳೇದಾಗಿದೆ ಇನ್ನ ಹೆಚ್ಚಿಗೆ ಇನ್ನೂ ಒಳ್ಳೇದಾಗ್ಬೇಕು ಆಗುತ್ತೆ ಭಗವಂತ ಹೇಳಿದಾರೆ ಅದು ನಾವು ಆದಷ್ಟು ಬೇಗ ಅಂತ ಕೇಳ್ಕೊಂತ ಇದ್ದೀವಿ ಅಷ್ಟೇ ಇದು ನಿಮ್ಮ ಕಿವಿಯರ್ ಕೇಳಿರುವಂತದ್ದು ಎಷ್ಟು ವರ್ಷ ಪುರಾತನ ದೇವಸ್ಥಾನ ಇರಬಹುದು ಇದು ಸರ್ ಇದು ನಮಗೆ ಈಗ ನೋಡಿ ನಮ್ಮ ಮೂವತ್ತು ವರ್ಷ ಅಂದ್ರೆ ತುಂಬಾ ಇದೆ ಸರ್ ಒಂದು ಎಂಟ್ನೂರು ವರ್ಷ ಒಂಬತ್ ಒಂಬೈನೂರು ವರ್ಷ ಹೇಳ್ತಾ ಇದಾರೆ ಈಗ ನಮ್ಗೆ ಮೂವತ್ತೆರಡು ವರ್ಷದಿಂದ ಇನ್ನ ಹಳುಬರು ಇನ್ನ ಇದಾರೆ ಸರ್ ಇನ್ನ ತುಂಬಾ ನಿಂಗಾಯ್ತು ನಮ್ಗಿಂತ ನಿಂಗಾಯ್ತುಗಳು ಸುಮಾರು ಜನ ಹೇಳಿದಾರೆ ಕೇಳ್ಪಟ್ಟಿದ್ದಾರೆ ಕಂಟ್ರೋಲ್ ಇದಾರೆ ಬೆಂಗಳೂರು ಸುಮಾರು ಜನ ಒಬ್ಬರು ಹಳುಬ್ರು ಬಂದು ಹೇಳ್ತಾ ಇದಾರೆ ತಾತನ್ ಕಾಲದಿಂದ ಬರ್ತಾ ಇದೋ ಅದ್ ಬರ್ತಾ ಇತ್ತು ನಮ್ಗೂ ಕೇಳಿದಾರೆಡಿದಲ್ಲ ಒಬ್ರು ಬರ್ತಾ ಇದಾರೆ ಅವರು ಹೇಳಿದ್ದಾರೆ ಈಗ ನಾವ್ ನೋಡಂಗಿನ ಈಗ ನೋಡಿ ನಮ್ ಮೂವತ್ತೆರಡು ಅಂದ್ರೆ ಲೆಕ್ಕ ಲೆಕ್ಕಾಕುಳು ನಮ್ಮ ತಂದ ತಾಯಿ ಜೆ ಮೂವತ್ತೊಂಬತ್ ವರ್ಷದ ನಮ್ಮ ಅಜ್ಜಿಯವರು ಲೆಕ್ಕಾಕು ಇನ್ನ ಇದಾರೆ ಬೇನ್ ಜನ ಇದಾರೆ ಸರ್ ತುಂಬಾ ಹಳೇದೇನೆ ಚೆನ್ನಾಗಿದೆ ತುಂಬಾ ಶಕ್ತಿ ದೇವರು ಈಶ್ವರ ಮಾಲಿಂಗೇಶ್ವರ ಈ ಥರ ಪವರ್ಫುಲ್ ಇದೆ ನಂಬಬೇಕು ಮಾಡ್ಬೇಕು ಸರ್ ಸರಿ ಸರ್ ನಮಸ್ಕಾರ ಅಮ್ಮ ನಮಸ್ಕಾರ ನಮಸ್ತೆ ನಿಮ್ಮ ಹೆಸರು ಪದ್ಮ ಯಾವೂರವರು ನೀಡಿಗಲ್ಲು ನಿಡುಗ ರಮಣ ರಾಜೇರ್ಸ್ ಅವರೇನು ಹಾಂ ಅಂದರೆ ನಿಮ್ಗೆ ಈ ದೇವಸ್ಥಾನಕ್ಕೆ ಬಂದು ಎಷ್ಟು ವರ್ಷ ಆಯ್ತು ನಾವು ಬಂದು ಒಂದು ಇಪ್ಪತ್ತೈದು ವರ್ಷದಿಂದ ಬರ್ತಾ ಇದ್ದೀವಿ ನಿಮ್ಗೆ ಏನ್ ಒಳ್ಳೆದಾಗಿದೆ ಗೊತ್ತು ಅನ್ಭವ್ಸ್ಕೊಂಡಿರೋರಿಗೆ ಕಾಯ್ಬೇಕು ತಾಳ್ಮೆ ಬೇಕು ಮನುಷ್ಯನ್ಗೆ ನಮ್ಮ ಟೈಮು ಎಲ್ಲ ಸರಿಯಾಗಿದೆ ಅಂದ್ರೆ ತುಂಬಾ ಉಪಕಾರ ಮಾಡ್ಕೊಟ್ಟಿದ್ದಾರೆ ಈ ಭಗವಂತ ನಮ್ಗೆ ನಾವು ಯಾವ್ದಾವ್ದು ನೆನ್ಸ್ಕೊಂಡಿರ್ಲಿಲ್ಲ ಆ ಕಾರ್ಯನ್ನೆಲ್ಲ ತಾವಾಗೆ ಹೇಳಿ ಹೇಳಿ ಮಾಡ್ಕೊಟ್ಟಿದ್ದಾರೆ ಇವ್ರಿಂದ ನಾವು ತುಂಬಾ ಉಪಕಾರ ಮಾಡಿಸ್ಕೊಂಡಿದೀವಿ ನಮ್ಗೆ ಒಂದ್ ದಿವ್ಸ ಒಂದ್ ಅಮಾವಾಸು ನಾವು ಬರ್ಲಿಲ್ಲ ಅಂದ್ರೆ ನಮ್ಮ ಮನಸ್ಸಿಗೆ ಸಮಾಧಾನನೇ ಇರಲ್ಲ ಪ್ರತಿ ಅಮವಾಸಿಗೂ ಪ್ರತಿ ಅಮಾವಾಸ್ಯೆಗೂ ಬರ್ತೀವಿ ಇಲ್ಲಿ ಫಸ್ಟ್ ಊಟ ನಡ್ಸಕ್ ಶುರು ಮಾಡಿದವಳೆ ನಾನು ಯಾಕೆಂದ್ರೆ ಅಡಿಗೆ ಮಾಡೋರ್ ತುಂಬಾ ತೊಂದರೆ ಆಗ್ತಾ ಇತ್ತು ಮೊದ್ಲು ಚಿಕ್ಕದ್ರಿಂದ ದೊಡ್ಡದಾಗವರೆಗೂ ಅಡಿಗೆ ಮಾಡ್ಕೊಂಡ್ ಮಾಡ್ಕೊಂಡ್ ಬರ್ತಾ ಇದ್ದೆ ಇವಾಗ ಜನ ಜಾಸ್ತಿ ಆಯ್ತು ಜನ ಆದ್ರು ವಯಸ್ಸಾಯ್ತಾ ಬಂತು ಅಂತ ಅಂತರ್ ನೇಮ್ಸಿದೀವಿ ಎಲ್ಲಾ ಸೇರಿ ಒಂದ್ ಮಾಡ್ಕೊಂಡಿದೀವಿ ಅದ್ರ ಕೈಲಾದಷ್ಟು ಜನಗಳಿಂದ ತಗೊಂಡು ನಾವು ಸೇವೆ ಮಾಡ್ಕೊಂಡು ಹೋಗ್ತಾ ಇದೀವಿ ಇಲ್ಲಿ ಯಾವ್ಯಾವ ರೀತಿ ಒಳ್ಳೇದಾಗತ್ತಿ ರೀತಿ ಅವ್ರವ್ರ ಮನ್ಸು ಶುದ್ಧವಾಗಿ ಇನ್ನೊಬ್ರು ಮೋಸ ಇಲ್ದೇದ್ ರೀತಿ ಭಗವಂತನ ಬೇಡ್ಕೊಂಡ್ರೆ ಅವನು ಒಳ್ಳೇದ್ ಮಾಡಿರ್ತಾನೆ ನಾವ್ ಯಾರಿಗೋ ತೊಂದ್ರೆ ಆಗ್ಲಿ ಏನು ಆಗ್ಲಿ ಅಂತ ಬಂದ್ಮೇ ಕೇಳ್ಕೊಂಡ್ರೆ ಮಾತ್ರ ಖಂಡಿತ ಆಗಲ್ಲ ನಮಗ್ ಅನುಕೂಲ ಆಗ್ಬೇಕು ಒಳ್ಳೇದಾಗ್ಬೇಕು ಅನ್ನೋದಿದ್ರೆ ನಾವು ಬೇಡ್ಕೊಂಡ್ರೆ ಭಗವಂತ ಚೆನ್ನಾಗೂ ಅನುಕೂಲ ಮಾಡಿಕೊಟ್ಟಿದಾನೆ ಇನ್ನೊಬ್ಬರಿಂದ ತೊಂದರೆ ಆಗ್ತಿದೆ ಒಂದು ಮಾಟ ಮಂತ್ರ ಅವೆಲ್ಲ ಆದ್ರೆ ಒಂದ್ ತಡೆ ರೂಪದಲ್ಲಿ ಇವ್ರೆಲ್ಲನೂ ನಡ್ಸ್ಕೊಡ್ತಾರೆ ಭಗವಂತ ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ ಅದು ಅನುಭವ ಆಗಿರೋವ್ರಗ್ ಮಾತ್ರ ಗೊತ್ತಿದೆ ಹಾ ಇಲ್ದೆ ಇಲ್ಲ ಅಷ್ಟೇ ಅದಕ್ಕೆ ಅನುಭವ ಇರೋವಂತವ್ರು ಮಾತಾಡ್ತಾ ಇರೋವಂಥದ್ದು ಹಾ ಈಗ ನಿಮ್ಗೆ ಹ್ಮ್ ರೀಸೆಂಟಾಗೆ ಹರಕೆನ ಮಾಡ್ಕೊಂಡಿದ್ರಾ ಹರಕೆ ಅಂದ್ರೆ ನಮ್ಮ ಮನಸ್ಗೆ ಏನೋ ಒಂದು ಒಳ್ಳೇದ್ ಮಾಡ್ಬೇಕು ಈ ದೇವಸ್ಥಾನಕ್ಕೆ ಅನ್ನಿಸ್ತ್ರೆ ನಾವು ಮಾಡ್ತೀವಿ ಹಾ ನಾವ್ ಈ ಕಡೆ ಹಿಂದ್ಗಡೆ ಆ ಬಿಲ್ಪತ್ರೆ ಮರಕ್ಕೆಲ್ಲ ಸ್ವಲ್ಪ ಕಟ್ಟೆ ಮಾಡಿಸಿ ಅದಕ್ಕೆ ಹೋಮ ಮಾಡಿಸಿ ಎಲ್ಲಾ ಮಾಡಿಸ್ಬೇಕು ಅಂತ ಭಗವಂತ ಒಂದ್ಸರಿ ಹೇಳಿದ್ರು ಮಾಡಿದ್ದಾರೆ ನನಗಿಂತ ಚೆನ್ನಾಗಿ ಈ ಭಗವಂತನ ಮೇಲೆ ಅವ್ರಗ್ ನಂಬಿಕೆ ಅವ್ರು ಚೆನ್ನಾಗೂ ಮಾಡ್ತಾ ಇದ್ರು ಭಗವಂತನ ಈಗ ಒಂದ್ ವರ್ಷ ಆಯ್ತು ಹಾರ್ಟ್ ಅಟ್ಯಾಕ್ ತರ ಆಗಿ ಅವ್ರು ಹೋಗ್ಬಿಟ್ರು ಮಾಡ್ಬೇಕು ಇನ್ನು ನಮಗೂ ಏನೇನೋ ಕೆಲ್ಸಗಳಾಗ್ಬೇಕು ಆದ್ರೆ ನಾನು ಮಾಡ್ಬೇಕಾದದ್ನ ಮಾಡಿ ತೀರ್ಸ್ತಿಲ್ಲ ಅವರ ಮನಸ್ಸಿಗೆ ಏನು ಮಾಡಬೇಕು ಅಂತ ಹೇಳಿದ್ರು ಅದನ್ನೆಲ್ಲ ನಾ ಮಾಡಿ ತೀರ್ಸ್ತೆ ಸರ್ ಅಮ್ಮ ನಮಸ್ಕಾರ ನಿಮ್ಮ ಹೆಸರು ಜಯಮ್ಮ ಅಂತ ನೀವು ಎವ್ರವರು ನಾವು ತೆರನ್ ದೊಡಿ ತೆರನ್ ದೊಡಿವರು ಹೌದು ಈ ದೇವಸ್ಥಾನದ ವಿಶೇಷತೆ ಏನ್ ಗೊತ್ತು ಅದರ ಬಗ್ಗೆ ಇಲ್ಲಿ ನಾವು ಚಿಕ್ಕ ಮಕ್ಕಳಿಂದ ನೋಡ್ಕೊಂಡು ಬಂದಿರೋದು ನಮ್ಮ ಹಿರಿಯರು ಹೇಳ್ತಾ ಇದ್ರು ಇಲ್ಲಿ ಬಾರಿ ಇದಾಗ ನೆಡದವನೆ ಮಾಲಿಂಗೇಶ್ವರ ಅಂತ ಮಾಲಿಂಗೇಶ್ವರ ಸ್ವಾಮಿಗೆ ನಾವ್ ಇಲ್ಲಿ ಎಷ್ಟು ಇದ್ ಮಾಡ್ತೀವಿ ಅಷ್ಟು ಒಳ್ಳೇದು ನಾವೇನಾದ್ರು ಇಲ್ಲಿ ತೊಂದ್ರೆ ಅಪ್ಸಕ್ನ ಆಯ್ತು ಅಂತ ನಾವು ಬಂದಿ ನಮ್ಮ ನಮ್ಮಪ್ಪನ್ಗೆ ಇದ್ ಮಾಡಿದ್ರೆ ಶರಣ ಆದ್ರೆ ನಮ್ ಕಷ್ಟ ಅಲ್ಲ ದೂರ ಮಾಡ್ತಾರೆ ನಮ್ಗೆ ಇಲ್ಲಿ ಏನೇ ಒಂದ್ ಇದ್ರು ಬಂದಿ ಕೇಳ್ಕೊಂಬೋದು ಕಷ್ಟ ಸುಖ ಎಲ್ಲಾ ಈ ನಮ್ಮ ಅಪ್ಪನ್ಗೆ ನಾವು ಬಾರಿ ಋಣಿಯಾಗಿದ್ದೀವಿ ಸರ್ ಅಂದ್ರೆ ಏನು ಜಮೀನ್ಗೆ ನಾವು ಇಲ್ಲಿ ಅಕ್ಕಪಕ್ಕ ಒಂದ ಕಿಲೋಮೀಟರ್ ದೂರ ಕಂಟ ಜಮೀನು ಮಾಲಿಂಗೇಶ್ವರ ಇದು ಆಲಗೊಂಡನಹಳ್ಳಿ ಅಂತ ಫಸ್ಟ್ ಇದ್ದಿದ್ದು ಆಲಗೊಂಡನಳ್ಳಿ ಇದಾದ್ಮೇಲೆ ಆ ಕಡೆ ಊರ್ಗ್ ಹೋಗಿ ನಾವು ದೂರ ಮನೆಗಳು ಕಟ್ಕೊಂಡ್ರಂತೆ ಅದ ನಮ್ಮ ಇರಿಕ್ ಇವಾಗ ಅಲ್ಲಿ ನಾವು ಜಮೀನ್ಗೆ ಏನೇ ಒಂದ್ ಬೆಳಸ ಹಾಕಿದ್ರು ನಾವು ಕಟಾವ್ ಮಾಡುವ ಅಷ್ಟ್ರಲ್ಲಿ ಈ ನಮ್ಮಅಪ್ಪನ್ ತೀರ್ಥ ತಗೊಂಡೋಗಿ ಜಮೀನ್ಗ್ ಹಾಕಿದ್ರೆ ಮಾತ್ರ ಬೆಳ್ಸು ಮನೆಗ್ ತರಕ್ ಆಗೋದು ಇಲ್ಲ ಅಂದ್ರೆ ತರಕ್ ಆಗಲ್ಲ ಅಲ್ಲಿ ಸರ್ಪ ಬಿಡ್ತಾನೆ ಸರ್ಪ ಬಿಟ್ಟಿ ಬಂದಿ ನಾವು ಈ ಕಡೆಯಿಂದ ಜಮೀನಲ್ಲಿ ಕಟಾವ್ ಮಾಡ್ತಾ ಇದ್ರೆ ಬೆಳಸ್ನ ಅಲ್ಲಿ ಮಧ್ಯ ಬಂದಿ ಎದ್ದಿ ನಿತ್ಕೊಂತಾರೆ ನಾವ್ ನೋಡಿದಿವಿ ಸ್ವಾಮಿ ನಮ್ ಜಮೀನಲ್ಲೇ ನಾನ್ ನೋಡಿದ್ವಿ ಇವಾಗ ಫಸ್ಟ್ ನಾವ್ ತೀರ್ಥ ತಗೊಂಡೋಗಿ ನಮ್ಮ ಅಪ್ಪನ್ಗೆ ಇಲ್ಲಿ ಏನ್ ಮಾಡ್ಬೇಕೋ ಮಾಡಿ ತೀರ್ಥ ಹೋಗಿ ಹೊಲ್ಕಾಕಿ ಆಮೇಲೆ ನಾವು ಏನೇ ಬೆಳ್ಸ್ ಹಾಕಿದ್ರು ಜಮೀನಿಗಿಂದ ಮನೆಗೆ ಬೆಳೆಸ್ತರ್ಬೇಕು ಅಂದ್ರೆ ಈಗ ಇಲ್ಲಿ ಈಗ ವಿಡಿಯೋ ನೋಡ್ತಾ ಇರೋಂತವ್ರಿಗೆ ಇಲ್ಲಿ ಬಂದು ಏನೋ ಅರ್ಕೆ ಮಾಡ್ಕೊಂಡ್ರೆ ಯಾವ ರೀತಿ ಏನಾದ್ರು ಒಳ್ಳೇದಾಗುತ್ತ ಒಳ್ಳೇದಾಗುತ್ತೆ ಸರ್ ಒಳ್ಳೇದಾಗುತ್ತೆ ಇಲ್ಲಿ ಏನೇ ಬಂದು ಅರ್ಕೆ ಮಕ್ಕಳಿಲ್ಲ ಅಂದರ್ಗೆ ಮಕ್ಕಳಾಗಿದೆ ಈ ಕೋರ್ಟ್ ಕೇಸ್ ಅಂದರ್ಗೆ ಕೋರ್ಟ್ ಕೇಸ್ ಗೆದ್ಕೊಟ್ಟಿದ್ದಾನೆ ಈ ಪರಮಾತ್ಮ ಗಂಡ ಹೆಂಡತಿ ದೂರ ಆಗಿರೋರ್ಗೆ ಗಂಡ ಹೆಂಡತಿನ ಜೊತೆ ಗುಡಿಸಿದನೆ ಎಲ್ಲ ಪ್ರತಿ ಒಂದು ಇದು ಇಲ್ಲಿ ಅಮಲ್ಲ ಇಲ್ಲಿ ಯಾವುದೇ ಕೈಲ್ಲ ಇದ್ರು ಕೂಡ ಇಲ್ಲಿ ಬಂದು ಪೂಜೆ ಮಾಡ್ತರೆ ಒಳ್ಳೇದாகுತ್ತಂತೆ ಒಳ್ಳೇದாகுತ್ತೆ ಸರ್ ಅದು ನಿಮಗೆ ಅದನ್ನ ನೀವು ಯಾರ್ನೋ ನೋಡಿದಿರಾ ನನ್ನ ಮಗಳೇ ಆ ಆರ್ಟ್ ಪ್ರಾಬ್ಲಮ್ ಇತ್ತು ಹ ಆರ್ಟ್ ಪ್ರಾಬ್ಲಮ್ಗೆ ನಾನ್ ಬಂದಿ ಒಬ್ಳೆ ಮಗಳು ನನ್ಗೆ ಬಂದಿ ಆರ್ಟ್ ಪ್ರಾಬ್ಲಮ್ ಮಗಳನ್ನ ತಂದು ಇಲ್ಲಿ ನಾನ್ ಡಾಕ್ಟರ್ ಆಗಿ ಬರ್ತೀನಿ ಮಗಳೇ ಅಂದ್ಬಿಟ್ಟು ಹಾಸ್ಪಿಟ್ಲಾಗೆ ಮುಂದಕ್ಕೆ ಕಳ್ಸಿಕೊಟ್ರು ಗೆ ಕಳ್ಸಕೊಟ್ಟೋದ್ಕೆ ನಾನು ಇಲ್ಲಿ ಸ್ವಾಮಿನ್ ಕೇಳ್ದಾಗ ಅವರು ಮುಡಿ ಮೇಲೆ ಇದ್ದದ್ದು ಪ್ರಸಾದದ ಹೂವ ತೆಗ್ದಿ ಕೊಟ್ರು ಇದನ್ನ ಎತ್ಕೊಂಡ್ ನಡಿ ಆವಾಗ ನಾವು ತಗೊಂಡೋದ್